ಕೊಬ್ಬರಿ ಮಿಠಾಯಿ ಮಾಡೋಕ್ಕೋಸ್ಕರ ಒಂದು ಲೋಟ ಹಾಲು, ಎರಡು ತೆಂಗಿನ ಕಡಿ ಮತ್ತು ಏಲಕ್ಕಿ, ಒಂದು ಕಾಲು ಕಪ್ಪಷ್ಟು ತುಪ್ಪ, ಒಂದು ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು ಮತ್ತು ಎರಡು ಕಪ್ಪಷ್ಟು ಸಕ್ಕರೆನ ಇಟ್ಕೊಂಡಿದ್ದೀನಿ ನಾನು. ಸೊ ತೆಂಗಿನಕಾಯಿ ತುರಿದಾಯ್ತು. ಈ ತುರಿದಿರೋ ತೆಂಗಿನಕಾಯಿನ ನಾವು ಬಾಣಲಿಗೆ ಹಾಕಬೇಕು. ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ನಾನಿವತ್ತು ಕೊಬ್ಬರಿ ಮಿಠಾಯಿ ಮಾಡ್ತಿದ್ದೀನಿ. ಓ, ಕೊಬ್ಬರಿ ಮಿಠಾಯಿ ಅಂತಂದ ತಕ್ಷಣ ಎಲ್ಲರ ಬಾಯಲ್ಲೂ ರಸ ಬಂದಿರತ್ತಲ್ಲ, ನನಗೆ ಗೊತ್ತಿದೆ. ಬನ್ನಿ, ಆದಷ್ಟು ಬೇಗ ಕೊಬ್ಬರಿ ಮಿಠಾಯಿ ಹೇಗ್ ಮಾಡೋದು ಅಂತ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮರಿದೆ ಬೆಲ್ ಐಕನನ್ನ ಪ್ರೆಸ್ ಮಾಡಿ. ಬನ್ನಿ, ಕೊಬ್ಬರಿ ಮಿಠಾಯಿ ಹೇಗ್ ಮಾಡೋದು ಅಂತ ನೋಡ್ಕೊಬರೋಣ. ಕೊಬ್ಬರಿ ಮಿಠಾಯಿ ಮಾಡೋಕ್ಕೋಸ್ಕರ ಒಂದು ಲೋಟ ಹಾಲು, ಎರಡು ತೆಂಗಿನ ಕಡಿ ಮತ್ತು ಏಲಕ್ಕಿ, ಒಂದು ಕಾಲು ಕಪ್ಪಷ್ಟು ತುಪ್ಪ, ಒಂದು ಕಾಲು ಕಪ್ಪಷ್ಟು ಕಡಲೆ ಹಿಟ್ಟು ಮತ್ತು ಎರಡು ಕಪ್ಪಷ್ಟು ಸಕ್ಕರೆನ ಇಟ್ಕೊಂಡಿದ್ದೀನಿ ನಾನು. ನಾವಿವಾಗ ಕೊಬ್ಬರಿ ಮಿಠಾಯಿ ಹೇಗ್ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ನಾವು ತೆಂಗಿನಕಾಯಿನ ತುರ್ಕೋಬೇಕು. ಸೊ ತೆಂಗಿನಕಾಯಿ ತುರಿದಾಯ್ತು. ಈ ತುರಿದಿರೋ ತೆಂಗಿನಕಾಯಿನ ನಾವು ಬಾಣಲಿಗೆ ಹಾಕಬೇಕು. ಎರಡು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ತಾ ಇದ್ದೀನಿ. ಜಾಸ್ತಿ ಹಾಕ್ಬಾರ್ದು, ಕೇವಲ ಎರಡು ಸ್ಪೂನ್ ಅಷ್ಟೇ ಕಡಲೆ ಹಿಟ್ಟು ಹಾಕಬೇಕು. ಆಮೇಲೆ ಒಂದೂವರೆ ಕಪ್ಪಷ್ಟು ಸಕ್ಕರೆ ಹಾಕ್ತಾ ಇದ್ದೀನಿ. ಕಾಲು ಕಪ್ಪಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಒಂದು ಲೋಟ ಹಾಲು ಹಾಕ್ತಾ ಇದ್ದೀನಿ. ಎರಡು ಏಲಕ್ಕಿ ಹಾಕ್ತಾ ಇದ್ದೀನಿ.
ಒಲೆ ಮೇಲೆ ಇಡಕ್ಕಿಂತ ಮುಂಚೆನೆ ನಾವು ಬಾಣ್ಲಿಗೆ ಎಲ್ಲ ಐಟಮು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನಿವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಫಸ್ಟು. ಸೊ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ನಾನು ಇವಾಗ ಬಾಣ್ಲಿನ ಒಲೆ ಮೇಲೆ ಇಡ್ತಾ ಇದ್ದೀನಿ. ನಾವು ಇವಾಗ ಇದನ್ನ ಚೆನ್ನಾಗಿ ತೊಳಸ್ಬೇಕು. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ತೊಳಸ್ತಾ ಇರಬೇಕು ಅದನ್ನ. ನಿಮಗ್ ಗೊತ್ತಾಗತ್ತೆ, ಒಂಥರ ಮುದ್ ಮುದ್ದೆ ತರ ಆಗಿ ಅಂಟಂಟು ಹಿಡ್ದಂಗ ಆಗತ್ತೆ ಅದು. ಸೊ ನಾನಿವಾಗ ಕಾವಲಿ ತಗೊಂಡು ತುಪ್ಪ ಹಚ್ಕೊಳ್ತಾ ಇದ್ದೀನಿ. ನೀವು ಪ್ಲೇಟ್ ಆದ್ರೂ ತಗೊಳ್ಬೋದು ಅಥವಾ ಕಾವಲಿ ಆದ್ರೂ ತಗೊಳ್ಬೋದು. ತುಪ್ಪ ಯಾಕೆ ಹಚ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಇದ್ರ ಮೇಲೆ ಕೊಬ್ಬರಿ ಮಿಠಾಯಿ ಹಾಕಿ ಕಟ್ ಮಾಡಿದ ಮೇಲೆ ಅದು ಈಸಿಯಾಗಿ ತೆಗಿಯಕ್ಕೆ ಬರ್ಲಿ ಅಂತ ತುಪ್ಪ ಹಾಕೊಳ್ತಾ ಇದ್ದೀನಿ. ಇವಾಗ ಕೊಬ್ಬರಿ ಮಿಠಾಯಿ ಆಗಿದೆ. ನಾವ್ ಇದನ್ನ ಕಾವಲಿಗೆ ಹಾಕೋಣ. ಕಾವಲಿಗೆ ಹಾಕಿದ ಮೇಲೆ ಅದನ್ನ ಚೆನ್ನಾಗಿ ಕಾವಲಿ ತುಂಬಾ ಹರಡಬೇಕು.
ಸೊ ಕೊಬ್ಬರಿ ಮಿಠಾಯಿ ಆಲ್ರೆಡಿ ರೆಡಿ ಆಗಿದೆ. ನಾನು ಇವಾಗ ಅದನ್ನು ಕಟ್ ಮಾಡ್ತೀನಿ. ನಿಮಗೆ ಬೇಕಾಗಿರೋಂಥ ಸ್ಟೈಲಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ಎಸ್, ಫೈನಲಿ ಕೊಬ್ಬರಿ ಮಿಠಾಯಿ ರೆಡಿ ಆಗಿದೆ. ಬನ್ನಿ ಟೇಸ್ಟ್ ಮಾಡೋಣ. ಹ್ಮ್ ಚೆನ್ನಾಗಿದೆ. ನಿಮಗೇನಾದರೂ ಕೊಬ್ಬರಿ ಮಿಠಾಯಿ ಇಷ್ಟ ಆಗಿದ್ರೆ ನೀವು ಮನೇಲಿ ಟ್ರೈ ಮಾಡಿ. ಹ್ಮ್ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಸೂಪರ್.